ಗಡಿಬಿಡಿಯಲ್ಲಿ ದಾಪುಗಾಲು ಹಾಕುತ್ತಿದ್ದ ಅಜ್ಜಿಯ ಕೈಲಿದ್ದ ಮಗು ಜಾರಿ ಬಿದ್ದಾಗ ವಿಮಾನ ನಿಲ್ದಾಣದಲ್ಲಿದ್ದ ಎಲ್ಲರಿಗೊಮ್ಮೆ ಭಯವಾಯಿತು. ಅಲ್ಲೇ ಪಕ್ಕದಲ್ಲಿದ್ದ ಅಧಿಕಾರಿ ಓಡೋಡಿ ಬಂದು ಮಗುವನ್ನು ಎತ್ತಿಕೊಂಡು ಗಮನಿಸಿದರೆ ಯಾವುದೇ ಗಾಯಗಳಾಗದಿರುವುದು ಅವನಿಗೆ ನೆಮ್ಮದಿಯನ್ನು ನೀಡಿತ್ತು. ಚಿಟಾರನೆ ಮೇರಿ ಬಚ್ಚೀ ಎಂದು ಚೀರಿಕೊಂಡು ಓಡಿ ಬಂದ ತಾಯಿ ಮಗುವನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ಎದೆಗಪ್ಪಿಕೊಂಡಳು. ಅಲ್ಲಿದ್ದವರಿಗೆಲ್ಲರಿಗೂ ಮಗುವಿಗೇನೂ ಆಗದಿರುವುದು ತುಸು ನೆಮ್ಮದಿಯನ್ನು ನೀಡಿತ್ತು. ಆದರೆ ಇಂತಹ ದೊಡ್ಡ ಆಘಾತವಾದರೂ ಮಗು ಅಳದಿರುವುದು ಅವನ್ನೆಲ್ಲ ಸಿಸಿ ಕ್ಯಾಮೆರಾದಲ್ಲಿ ನೋಡುತ್ತಿದ್ದ ವ್ಯಕ್ತಿಗೆ ಅನುಮಾನ ಹುಟ್ಟಿಸಿತ್ತು. ಎಲ್ಲರೆದೆ ನಡುಗಿಸುವ ರಹಸ್ಯ ಬಯಲಾಗುವುದರಲ್ಲಿತ್ತು. ಕೇಳಿ ಚಿನ್ನದಂಥ ಮಗು ನಿಮ್ಮ harivu books ಯೂಟ್ಯೂಬ್ ಮತ್ತು ಸ್ಪಾಟಿಫೈನಲ್ಲಿ ಉಚಿತವಾಗಿ ಇದೇ ಬುಧವಾರ ಸಂಜೆ ಆರು ಗಂಟೆಗೆ.